ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಜಿನ ಕೈಗೊಂಬೆ ಮಾಡ್ಕೊಳ್ಳೋಕೆ ಮುಂದಾಗ್ತಿರೋ ಸಾಧನ ಅದರ ಮುಖಾಂತರ ಇಲ್ಲಿ ಅಕ್ಕ ತಂಗಿರ ನಡುವೆ ತಂದಿಟ್ಟು ಇಡೀ ಮನೇಲಿ ತನ್ನ ದರ್ಬಾರನ್ನು ಶುರು ಮಾಡಿ ಇಲ್ಲಿ ಸುಮನ ದರ್ಬಾರನ್ನು ಅಂತ್ಯಗೊಳಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಆಗಿದ್ದೇನು? ಈ ಕಡೆ ಸುಭಾಷ್ ಕೆಂಡ ಕಾರ್ತಿದ್ದಾನೆ, ಹುಚ್ಚಿನ ಥರ ಆಡ್ತಿದ್ದಾನೆ. ಅದಕ್ಕೆ ಕಾರಣ ಏನು? ಜೊತೆಗೆ ತೀರ್ಥ ಕೂಡ ಮನೆಯವರ ವಿರುದ್ಧ ಸಿಡಿದೆದ್ದಿದ್ದಾನೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಜುಗೆ ಬುದ್ಧಿ ಹೇಳ್ತಿದ್ದಾಳೆ ಸಾಧನ. ಇದರಿಂದ ಅತ್ತೆ ಮಾವ ಕೂಡ ತುಂಬ ಖುಷಿ ಪಡ್ತಾರೆ, ಮಗನ ಜೀವನ ಸರಿ ಹೋಗ್ತದೆ ಅಂತ. ಅವ್ರಿಗೆ ಬೇಕಾಗಿರೋದು ಮಗನ ನೆಮ್ಮದಿ ಅಷ್ಟೇ. ಆದರೆ ಸುಮ್ಮನೆ ಇದನ್ನು ತಡೆಯೋದಕ್ಕೆ ನೋಡಿದ್ಲು. ಆದರೆ ಅವಳ ಬಗ್ಗೆ ನೀನು ಯೋಚನೆ ಮಾಡಬೇಡ, ಅವಳಿಂದ ಜಸ್ಟ್ ಎಲ್ಲ ಕೂಡ ನೀನು ಚೆನ್ನಾಗಿರಬಾರ್ದು ಅನ್ನೋದನ್ನೇ ಬಯಸ್ತಾಳೆ. ತಾನು ಮಾತ್ರ ಈ ಮನೇಲಿ ಹೆಸರು ತಗೋಬೇಕು, ಹಾಗೆ ಹೀಗೆ ನಿಮ್ಮನ್ನು ಮೂಲೆ ಗುಂಪು ಮಾಡೋದೇ ಅವಳ ಉದ್ದೇಶ ಅನ್ನೋದು ರೀತಿ ಸಾಧನ ರಾಜು ಹತ್ರ ಮಾತಾಡ್ತಾರೆ. ಅಕ್ಕ ತುಂಬ thanks ಅಕ್ಕ, ನೀವೊಬ್ಬರೇ ನನಗೆ ಅಕ್ಕನ ರೀತಿ ಎಲ್ಲನೂ ಕೂಡ ಮಾಡ್ತಿರೋದು. ಖಂಡಿತ ಈ ಮನೆಯವ್ರ ಮನಸ್ಸನ್ನು ನಾನು ಗೆಲ್ತೀನಿ ಅಂತಂದರೆ ಈ ಕಡೆ ಸುಶಾಂತ್ ಕೋಪ ಮಾಡ್ಕೋಬಹುದು, ಸಿಡುಕಬಹುದು, ಆದರೆ ನೀನೇ ಸಾವಧಾನದಿಂದ ಅವನ್ನ ಸರಿಯಾಗಿ ಓಲೈಸ್ಕೋಬೇಕು ಅಂತ ಸಾಧನ ಹೇಳ್ಕೊಡ್ತಾರೆ. ಖಂಡಿತ ಅಕ್ಕ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತಕ್ಕ. ಹೌದು, ಈ ರೀತಿ ಮಾಡೋದ್ರಿಂದ ಅತ್ತೆ ಮಾವ ಕೂಡ ನಿಮಗೆ ಯಾಕೆ ನಾವು ಕೆಲಸ ಕೊಡಲಿಲ್ವೋ ಅಂತ ಹೇಳಿ ಗಿಲ್ಟ್ ಫೀಲ್ ಮಾಡ್ಕೋತಾರೆ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಅಕ್ಕ ಇದನ್ನೆಲ್ಲ ಬೇಡ ಅಂತ ಹೇಳ್ದು ಅಂದಾಗ ಹೌದು ಅವಳು ಬೇಡ ಅಂತಾನೆ ಹೇಳ್ತಾಳೆ, ಆದರೆ ಇದನ್ನೆಲ್ಲ ಮಾಡಬೇಕು ಅಂದಿದ್ದು ಅತ್ತೆ ಮಾವ ತಾನೆ ಅಂತ ಸಾಧನ ರಾಜಿ ತಲೆಗೆ ಇಲ್ಲದೆ ಇರೋದನ್ನೆಲ್ಲ ತುಂಬಿ ಈ ಕಡೆ ಸುಶಾಂತ್ ರೂಮ್ಗೆ ಕರ್ಕೊಂಡು ಬರ್ತಾರೆ. ಫುಲ್ ಅಲಂಕಾರ ಮಾಡಿದ್ದಾರೆ. ಜೊತೆಗೆ ಸುಶಾಂತ್ ಇದನ್ನೆಲ್ಲ ನೋಡಿ ಕೋಪ ಮಾಡ್ಕೋಬಹುದು ಅಂತ ಕೂಡ ಹೇಳ್ತಿದ್ದಾರೆ. ನಂತರ ಬುದ್ಧಿ ಹೇಳಿ ಈ ಕಡೆ ಬರ್ತಿದ್ದಾಗೆ ಸುಶಾಂತ್ ರೂಮಿಗೆ ಬರ್ತಾನೆ. ನೋಡಿದವನಿಗೆ ಫುಲ್ ಶಾಕ್ ಆಗ್ತದೆ. ಫಸ್ಟ್ ನೈಟ್ಗೆ ಎಲ್ಲ ರೀತಿ ಶಾಸ್ತ್ರಕ್ಕೆ ಅಲಂಕಾರ ಮಾಡಿದ್ದಾರೆ. ಇದನ್ನೆಲ್ಲ ನೋಡದೆ ಏನಿದಲ್ಲ ಅಂತ ಸಿಡ್ದು ಹೇಳ್ತಿದ್ದಾನೆ ಸುಭಾಷ್. ಇದೆಲ್ಲ ಈ ಕಡೆ ಆಗ್ತಿದ್ರೆ ಆ ಕಡೆ ಜಾನು, ಏನು ಅದಕ್ಕೆ ಇದೆಲ್ಲ, ನೀವೇ ಯಾಕೆ ಇದನ್ನೆಲ್ಲ ಅರೇಂಜ್ ಮಾಡ್ತಿದ್ದೀರ, ಇದೆಲ್ಲ ಆಗೋದ್ರಿಂದ ನಿಮ್ಗೇನು ಪ್ರಯೋಜನ ಆಗುತ್ತೆ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇದಕ್ಕೆಲ್ಲ ಸುಭಾಷಣ ಏನೂ ಕೂಡ ಹೇಳಲಿಲ್ಲ ಅಂದರೆ ಏನಾಗುತ್ತೆ, ಆಗಲಿಲ್ಲ ಅಂದರೆ ಏನಾಗುತ್ತೆ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ ಅವರಿಬ್ಬರು ಒಂದಾದರೂ ಕೂಡ ನನಗೇನೆ ಲಾಭ, ಅವಳು ನನಗೆ ಕೈಗೊಂಬೆ ಆಗ್ತಾಳೆ, ಸುಭಾಷ್ ಅವಳನ್ನ ಒಪ್ಕೊಂಡ್ರೆ ಒಂದು ಪಕ್ಷ ಅದು ಹಾಳಾದರೂ ಕೂಡ ಅದರಿಂದ ನನಗೆ ಲಾಭ, ಇದಕ್ಕೆಲ್ಲ ಕಾರಣ ಅವಳ ಜೀವನ ಹಾಳಾಗೋದಕ್ಕೆ ಕಾರಣ ಅಕ್ಕ ಅಂತ ಅನ್ಕೋತಾಳೆ. ಅದರಿಂದ ಅವರಿಬ್ಬರ ನಡುವೆ ದೊಡ್ಡ ಕಂದಕನೇ ಏರ್ಪಡುತ್ತೆ, ಮನೇಲಿ ನೆಮ್ಮದಿ ಹಾಳಾಗುತ್ತೆ. ನಾನು ಹೇಳ್ದಾಗೆ ಕುಣಿತಾಳೆ, ಏನೇ ಆದರೂ ಕೂಡ ನನಗೆ ಲಾಭ ಅಂತ ಹೇಳ್ತಿದ್ದಾರೆ ಸಾಧನ. ನಂತರ ಇಲ್ಲಿ ಸುಭಾಷ್ ಕಿರ್ಚಾಡೋಕೆ ಶುರು ಮಾಡ್ತಿದ್ದಾಗೆ ಸಾಧನ ಮತ್ತು ಜಾನು ಇಬ್ಬರು ಕೂಡ ರೂಮ್ ಹತ್ರಕ್ಕೆ ಬರ್ತಾರೆ. ಏನಿದಲ್ಲ, ಯಾರು ಹೇಳಿದ್ದು ಇದನ್ನೆಲ್ಲ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ, ಇದೆಲ್ಲ ಮಾಡೋದ್ರಿಂದ ಅತ್ತೆ ಮಾವ ಖುಷಿ ಪಡ್ತಾರೆ, ಅವರು ಕೂಡ ನಮ್ಮನ್ನು ಒಪ್ಕೋತಾರೆ, ಜೊತೆಗೆ ನಮ್ಮನ್ನ ಕೆಲಸದಿಂದ ತೆಗ್ದಾಗೆ ತೆಗ್ಗೆ ಫೀಲ್ ಮಾಡ್ಕೋತಾರೆ ಅಂತ ಹೇಳ್ತಿದ್ರೆ, ಯಾರು ಅದನ್ನೆಲ್ಲ ನಿನ್ನ ತಲೆಗೆ ತುಂಬಿದ್ದು ಆ ಸಾಧನ ಅದಕ್ಕೆನ, ಅವ್ರ ಜೊತೆ ಸೇರಬೇಡ ಅಂತ ಹೇಳ್ತಿದ್ದೇನಲ್ವ, ನಮ್ಮಿಂದ ಸುಮನ ಅದಕ್ಕೆಗೆ ಎಷ್ಟೆಲ್ಲ ನೋವಾಗಿದೆ, ಅವ್ರ ಬಗ್ಗೆ ಕೆಟ್ಟ ಹೆಸರು ಬಂದಿದೆ, ಅವ್ರಿಗೆ ಕೆಟ್ಟ ಹೆಸರು ಬಂದು ಅದು ತೊಲಗಿ ಹೋಗಬೇಕು, ಅವ್ರಿಗೇನು ಅನ್ನೋದು ಗೊತ್ತಾಗಬೇಕು, ಮನೆಯವ್ರು ಎಲ್ರಿಗೂ ಕೂಡ ನಮ್ಮನ್ನು ಒಪ್ಕೋಬೇಕು. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಇದೆಲ್ಲ ಬೇಡ ಅಂತ ಹೇಳ್ದೆ ಅಲ್ವಾ? ಆದರೂ ಕೂಡ ಇದನ್ನೆಲ್ಲ ಯಾಕೆ ಮಾಡ್ತಿದ್ಯಾ? ನಿನ್ಗೇನು ತಲೆಯಲ್ಲಿ ಜೇಡಿ ಮಣ್ಣು ತುಂಬಿದ್ಯಾ ಏನು ಅಂತ ಕೇಳ್ತಿದ್ರೆ, ಯಾಕೆ ಸುಭಾಷ್ ನನ್ನ ಮಾತನ್ನ ಅರ್ಥ ಮಾಡ್ಕೋತಿಲ್ಲ? ಇದೆಲ್ಲ ಮಾಡ್ತಿರೋದೇ ಒಳ್ಳೇದಕ್ಕೋಸ್ಕರ. ಇದರಿಂದಾಗಿ ಅತ್ತೆ ಮಾವ ನಮ್ಮನ್ನು ಒಪ್ಕೋತಾರೆ, ಅವರೇ ಇದನ್ನೆಲ್ಲ ಹೇಳಿ ಮಾಡಿಸ್ತಿರೋದು ಅಂತ ಹೇಳ್ತಿದ್ರೆ ನಿಂಗೇನು ತಲೆ ಕೆಟ್ಟಿದ್ಯಾ? ಇದನ್ನೆಲ್ಲ ಮಾಡೋದ್ರಿಂದ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಿದ್ಯಾ? ಖಂಡಿತ ಇಲ್ಲ. ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ? ತಲೆ ಮೆದ್ಲನ್ನ ಎಲ್ಲಿಟ್ಟಿದ್ಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇದು ಯಾವುದು ಕೂಡ ಬೇಡ ಅಂತ ಹೇಳಿ ಮಾಡಿರೋ ಎಲ್ಲ ಅಲಂಕಾರನೂ ಕೂಡ ಕಿತ್ತು ಕಿತ್ತು ಬಿಸಾಡ್ಬಿಡ್ತಾನೆ. ಇದು ನೋಡಿದೆ ಸಾಧನ ಶಾಕ್ ಆಗ್ತಿದ್ರೆ, ಅಬ್ಬಾ ಏನದು ಈ ಮಟ್ಟಕ್ಕೆ ಆಗ್ತದೆ ಅಂತ ಜಾನು ಅಂತೂ ಅದಕ್ಕೆ ನೀವಂತೂ ಸುಬ್ರು ಸುಬ್ರು ಅಂತ ಹೇಳಿ ಕಿರ್ಚ್ತಿದ್ದಾಳೆ. ತಕ್ಷಣ ಈ ಕಡೆ ಜಾನುನ ಕರ್ಕೊಂಡು ಒಳಗಡೆ ಹೋಗ್ಬಿಡ್ತಾರೆ ಸಾಧನ. ನಂತರ ಈ ಕಡೆ ಕಾತ್ಯಾಯಿನಿ ಮತ್ತು ಅವ್ರ ಮಗಳು ಬಂದಿದ್ದೆ ಪದ್ಮ ಮತ್ತು ಕೇಶವ ಪ್ರಸಾದ್ ಅವ್ರ ಹತ್ರ ಡವ್ ಬರಬೇಕಾಗಿರೋದು ನನಗೆ ಅಧಿಕಾರ ಇರೋದು. ನಿಜ ಹೇಳಬೇಕು ಅಂದರೆ ಮನೆಗೆ ಮದುವೆ ಆಗಿದ್ರೆ ಅದನ್ನು ನನ್ನ ಮಗಳು ಕೊಡಬೇಕಿತ್ತು. ಅದನ್ನು ನಮ್ಮ ಅಜ್ಜಿ ನಮ್ಮಮ್ಮಂಗೆ ಕೊಟ್ಟಿದ್ದು, ಅದರಿಂದ ಅತ್ತಿಗೆಗೆ ಬಂದಿದ್ದು, ಅದರಿಂದ ಈಗ ನನಗೆ ಬರಬೇಕು ಅಂತ ಹೇಳ್ತಿದ್ದಾರೆ. ಇದೇ ನನ್ನ ಎರಡನೇ ಕಂಡೀಷನ್ ಅಂತ ಹೇಳ್ತಿದ್ರೆ ಅದನ್ನು ಕೊಡೋಕ್ಕಾಗೋದಿಲ್ಲ. ಅದನ್ನು ಬೆಸ್ಟ್ ಸೊಸೆಗೆ ಕೊಡೋದು. ಸೊಸೆ ಬೆಸ್ಟ್ ಅಂತ ಅನ್ಸಿದ್ರೆ ಆ ಸೊಸೆಗೆ ಆ ಡಾಬ್ ಹೋಗುತ್ತೆ. ಹಾಗೆ ಸುಮನ ನಮಗೆ ಈ ಮನೆಯ ಒಂದು ಒಳ್ಳೆ ಸೊಸೆ ಅಂತ ಅನಿಸಿ ನಾವು ಅದನ್ನು ಅವಳು ಕೊಟ್ಟಿದ್ದೀವಿ ಅಂದಾಗ ಯಾವ ಸಮಯ ಒಳ್ಳೆ ಸೊಸೆ? ಇಡೀ ಮನೆ ಮರ್ಯಾದೆನ ಹಾಳು ಮಾಡಿರೋದು. ನಿಮ್ಮ ಮನೆಗೆ ಬಂದಿರೋ ಇಬ್ಬರು ಸೊಸೆ ಕೂಡ ಯಾವ ಬೆಸ್ಟು ಅಲ್ಲ, ಏನೂ ಅಲ್ಲ. ಇಡೀ ಮನೆ ನೆಮ್ಮದಿನೇ ಹಾಳು ಮಾಡಿದ್ದಾರೆ, ಮನೆ ನೆಮ್ಮದಿ ಕಿತ್ಕೊಂಡಿದ್ದಾರೆ, ಸಂಬಂಧನ ನಾವು ಒಡೆಯೋದಕ್ಕೆ ಕಾರಣ ಆಗಿದ್ದಾರೆ. ಅವ್ರು ಯಾವ ಸಮಯ ಬೆಸ್ಟ್ ಸೊಸೆ ಆಗ್ತಾರೆ? ಅದು ನನಗೆ ಸೇರ್ಬೇಕಾಗಿರೋದು, ಅಧಿಕಾರಯುತವಾಗಿ ನನಗೆ ಕೊಡಲೇಬೇಕು ಅಂತ ಹಠ ಮಾಡ್ತಿದ್ದಾರೆ. ಹಾಗಲ್ಲ ಅಂತ ಕೇಶವ ಪ್ರಸಾದ್ ಹೇಳ್ತಿದ್ರೆ ಈ ಕಡೆ ಕಾತ್ಯಾನಿ ಸಿಡಿದು ಹೇಳ್ತಿದ್ದಾರೆ. ಈಗ ಕೊಡ್ತಿರೋ ಇಲ್ವೋ ಅಂತ ಹೇಳ್ತಿದ್ರೆ ಈ ಕಡೆ ಪದ್ಮ ಅವ್ರು ಕೂಡ ಅಯ್ಯೋ ಏನೋ ಕೆಟ್ಟಗಳಿಗೆ ಈ ರೀತಿ ಆಗೋಯ್ತು, ಆದರೆ ಸುಮನ ತುಂಬಾ ಒಳ್ಳೆ ಸೊಸೆ, ಅದನ್ನೆಲ್ಲ ನೋಡಿದೆ ನಾನು ಮತ್ತು ನಿಮ್ಮಣ್ಣ ಕೊಟ್ಟಿದ್ದು. ಇವತ್ತೇನೋ ಈ ರೀತಿ ಆಗಿದೆ, ಏನೋ ಅನ್ಕೊಂಡು ಏನೋ ಆಗಿದೆ ಅಷ್ಟೆ. ನಿಮ್ಮಣ್ಣ ನಿನ್ನ ಒಂದು ಮಾಡಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಲು ಗೊತ್ತಾ? ಎಷ್ಟೆಲ್ಲ ಈ ಮನೆಗೋಸ್ಕರ ಅವಳು ತನ್ನ ಜೀವನಾನೇ ಸವಿಸಿದಾಳೆ ಅಂಥವಳಿಗೆ ಅದನ್ನು ಕೊಟ್ಟಿರೋದು ನ್ಯಾಯಯುತವಾಗಿದೆ, ನನಗಂತೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅವರಂತೂ ಹೇಳುವುದಕ್ಕೆ ಯಾವುದೇ ಕಾರಣಕ್ಕೂ ಕೇಳೋದಕ್ಕೆ ಮುಂದಾಗೋದಿಲ್ಲ. ಆದರೆ ಕೇಶವ ಪ್ರಸಾದ್ ಅವರ ತನ್ನ ತಂಗಿಯ ಮಾತಿಗೆ ಮಣಿಲೇಬೇಕಾಗುತ್ತೆ. ನಂತರ ಸುಮ್ಮನೆ ಬರ್ತಿದ್ದಾಗೆ, ನೋಡಮ್ಮ, ನೀನು ಗೊತ್ತಿದ್ದು ಮಾಡಿದ್ಯೋ ಗೊತ್ತಿಲ್ಲದೆ ಮಾಡಿದ್ಯೋ ಗೊತ್ತಿಲ್ಲ, ಆದರೆ ನಿನ್ನಿಂದ ಈ ಮನೆ ಮರ್ಯಾದೆ ಹಾಳಾಗಿದೆ, ಮನೆಗೆ ತೊಂದರೆ ಆಗಿದೆ, ನನ್ನ ತಂಗಿನ ಅನ್ಯಾಯ ಆಗಿದೆ, ಹಾಗಾಗಿ ನೀನು ಒಳ್ಳೆ ಸೊಸೆ ಅಂತ ಹೇಳಿ ಆ ಡೋಬನ್ನ ನೀನು ಕೊಟ್ಟಿದ್ದು, ಆದರೆ ಈಗ ಡೋಬನ್ನ ನೀನು ನಮ್ಗೆ ಕೊಡಬೇಕು ಅಂದಾಗ ಅಯ್ಯೋ ಅದಕ್ಕೇನಂತೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಹೋಗ್ಬಿಟ್ಟು ಡೋಬನ್ನ ತರೋಕೆ ಹೋಗ್ತಾಳೆ. ಅಷ್ಟರಲ್ಲಿ ತೀರ್ಥಾಗೆ ಡ್ಯಾಶ್ ಹೊಡಿತಿದ್ದಾಗೆ ಡೋಬ್ ಕೆಳಗಡೆ ಬಿದ್ದೋಗುತ್ತೆ. ಏನಿದು, ಇದನ್ನು ಅಪ್ಪ ಅಮ್ಮ ಅಲ್ವಾ ನಿಮಗೆ ಗಿಫ್ಟಾಗಿ ಕೊಟ್ಟಿದ್ದು, ಅದನ್ನ ಯಾಕೆ ವಾಪಸ್ ಕೊಡ್ತಿದ್ರ? ಇದರಿಂದ ಅಪ್ಪ ಅಮ್ಮಗೆ ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತಾ ಅಂದಾಗ, ನನ್ನಿಂದ ಮದುವೆ ನಿಂತಿದೆ, ಮನೆ ಮರ್ಯಾದೆ ನೆಲಸಮ ಆಗಿದೆ, ನನ್ನಿಂದ ಮನೆ ನೆಮ್ಮದಿ ಹಾಳಾಗಿದೆ, ಅಂದಮೇಲೆ ಇದನ್ನು ಇಟ್ಕೊಳ್ಳೋ ಯೋಗ್ಯತೆ ನನಗಿಲ್ಲ, ಹಾಗಾಗಿ ಇದನ್ನು ಕೊಡೋಕೆ ಹೋಗ್ತಿದ್ದೀನಿ ಅಂದಾಗ, ನೀವೇ ಹೋದ್ರು ಅಥವಾ ಅಪ್ಪನೇ ಯಾರಾದರೂ ಕೇಳಿದ್ರು, ಅತ್ತೆ ಕೇಳಿದ್ರ ಅಂತ ಕೇಳ್ತಿದ್ರೆ, ಇಲ್ಲ ನಾನೇ ತೊಗೊಂಡೋಗಿ ಕೊಡ್ತಿರೋದು ಅಂತ ಹೇಳ್ತಿದ್ದಾಗೆ ಹಾಸಿನಿ ಬರ್ತಾಳೆ. ಅಲ್ಲಿ ಎಲ್ಲ ಕೂಡ ಕಾಯ್ತಿದ್ದಾರೆ, ಇನ್ನೆಷ್ಟೊತ್ತು ಬೇಗ ಬರ್ಬೇಕಂತೆ ಅಂದಾಗ ಸರಿ ಬರ್ತೀವಿ ಅಂತ ಹೇಳಿ ಕಳಿಸ್ತಾಳೆ ಹಾಸಿನಿನ ಸುಮ್ಮನೆ. ನಂತರ ನೀವು ಇಲ್ಲೇ ಇರಿ, ನಾನು ಕೆಳಗಡೆ ಹೋಗಿ ಬರ್ತೀನಿ ಅಂದಾಗ ಇಲ್ಲ, ಇವತ್ತು ಒಂದು ತೀರ್ಮಾನ ಆಗಲೇಬೇಕು. ಏನು ಅನ್ಕೊಂಡು ಅವ್ರು ನಿಮ್ಮ ಬಗ್ಗೆ ನೀವೇನಾದ್ರು ಬೇಕು ಬೇಕು ಅಂತ ಮಾಡಿದ್ದ ಕೈ ಮೀರಿ ಆಗಿದ್ದ ತಪ್ಪಿಗೆ ನೀವೊಬ್ಬರೇ ಕಾರಣ ಆಗಿರ್ತೀರ ಅಂತ ಹೇಳಿ ಹೆಂಡ್ತಿನ ಕರ್ಕೊಂಡು ಬರ್ತಾರೆ. ಹೆಂಡ್ತಿನ ಕರ್ಕೊಂಡು ಬರ್ತಿದ್ದಾಗೆ ಅಪ್ಪ ನೀವೇನು ಮಾಡ್ತಿದ್ರೋ ಸ್ವಲ್ಪ ಕೂಡ ಸರಿ ಇಲ್ಲ, ಇದನ್ನು ನೀವು ಬೆಸ್ಟ್ ಸೊಸೆ ಅಂತ ಹೇಳಿ ನನ್ನ ಹೆಂಡತಿ ಕೊಟ್ಟಿದ್ದು, ಆದರೆ ಅವ್ರು ಏನು ತಪ್ಪು ಮಾಡಿದ್ದಾರೆ ಅಂತ ಕಿತ್ಕೋತಿದ್ದೀರಾ ಅಂತ ಕೇಳ್ತಿದ್ರೆ ಈ ಕಡೆ ಕೇಶವ ಪ್ರಸಾದ್ ಅವರು ಏನು ಮಾಡಿಲ್ಲ, ನಮ್ಮ ಮನೆ ಮರ್ಯಾದೆನ ಹಾಳು ಮಾಡಿದ್ದಾರೆ ಅಂತಿದ್ದಾರೆ. ನೀವು ಆ ರೀತಿ ಅನ್ಕೋತಿದ್ರ, ಆದರೆ ಅವರು ಯಾವತ್ತೂ ಕೂಡ ಬೇಕು ಅಂತ ಈ ಮನೆಗೆ ದ್ರೋಹ ಮಾಡಿದ್ದಲ್ಲ, ಅವರು ಅಂತ ಕೆಲಸ ಮಾಡಿಲ್ಲ, ಆ ನಂಬಿಕೆ ನನಗಿದೆ ಅಂತ ತೀರ್ಥ ಹೇಳ್ತಾರೆ. ಆದರೆ ಇಲ್ಲಿ ಕಾತ್ಯಾಯನಿಯವ್ರು ಮಾತ್ರ ಇಲ್ಲಿ ನನ್ನ ಮಕ್ಕಳು ಈ ಮನೆ ಸೊಸೆಯಾಗಿ ಬರಬೇಕಿತ್ತು, ಅದನ್ನು ನಿಮ್ಮ ಮಾವ ಹಾಳು ಮಾಡ್ದ, ಅದಕ್ಕೆ ಇದು ನನ್ನ ಎರಡನೇ ಕಂಡೀಷನ್, ಅದನ್ನು ನನಗೆ ಕೊಡಲೇಬೇಕು. ನಿಜ ಹೇಳಬೇಕು ಅಂದರೆ ಅದು ಅಧಿಕಾರ ಇರೋದೇ ನನ್ನ ಮಕ್ಳಿಗೆ, ಈ ಮನೆ ಸೊಸೆಯಾಗಿ ಬಂದಿದ್ರೆ ಅವ್ರಿಗೆ ಅಲ್ವಾ ಸಿಗ್ತಿದ್ದಿದ್ದು ಅಂದಾಗ ಆ ದೃಷ್ಟ ಅವ್ರಿಗಿರಲಿಲ್ಲ, ಹಾಗಾಗಿ ಅವ್ರು ಸೊಸೆಯಾಗಿ ಬರಲಿಲ್ಲ, ಅದಕ್ಕೆ ಯಾರೂ ಕಾರಣ ಅಲ್ಲ, ಯಾವುದೇ ಕಾರಣಕ್ಕೂ ನಾನು ಹೆಂಡತಿ ಇದನ್ನು ಕೊಡೋದಿಲ್ಲ ಅಂತ ಕಡ್ಡಿ ತುಂಡ ಇದ್ದಾಗೆ ತೀರ್ಥ ಹೇಳ್ತಿದ್ದಾರೆ. ಇದು ನನ್ನ ಎರಡನೇ ಕಂಡೀಷನ್, ಕೊಡಲೇಬೇಕು ಅಂತ ಕಾತ್ಯಾಯಿನಿ ಹಠ ಮಾಡ್ತಿದ್ದಾರೆ. ಈ ಕಡೆ ಸುಭಾಷ್ ಅಂತೂ ನಾನು ಪ್ರೀತಿಸಿದ ನಿನ್ನೆಲ್ಲ ಗಿಲ್ಟ್ ಫೀಲ್ ಮಾಡ್ಕೊಳ್ಳೋ ಹಾಗೆ ಮಾಡ್ತಿದ್ಯಲ್ಲ, ಯಾಕಾದರೂ ನಿನ್ನ ಮದುವೆ ಆದು ಅಂತ ಅನ್ನಿಸ್ತದೆ, ದಯವಿಟ್ಟು ರಾಜು ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಕುಸ್ತೋಗ್ತಿದ್ದಾಳೆ ರಾಜಿ, ಕಣ್ಣೀರು ಹಾಕ್ತಿದ್ದಾಳೆ. ಮೊದಲೆಲ್ಲ ನನ್ನನ್ನು ಸಮಾಧಾನ ಮಾಡೋಕೆ ಬರ್ತದೆ, ದಯವಿಟ್ಟು ನನ್ನ ತಪ್ಪಿಲ್ಲ ಆದರೂ ಕೂಡ ಕ್ಷಮೆ ಕೇಳ್ತಿದ್ದೇನೆ, ದಯವಿಟ್ಟು ಕೋಪ ಮಾಡ್ಕೋಬೇಡ ಅಂತಿದ್ರೆ ನೀನೇನು ಕ್ಷಮೆ ಕೇಳೋದು ಬೇಡ, ಏನು ಬೇಡ, ಸುಮ್ಮನೆ ಇದ್ಬಿಡು, ನನಗೆ ಸುಮ್ಮನೆ ಕೋಪ ಬರಿಸ್ಬೇಡ, ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಅನ್ಕೋಬೇಡ, ನೀನು ಮಾಡ್ತಿರೋದ್ರಿಂದ ನಾವು ಹತ್ತಿರ ಆಗೋದಿಲ್ಲ, ಇನ್ನಷ್ಟು ದೂರ ಆಗಿ ಬೇರೆ ಆಗ್ತೀವಿ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊ. ಮುಂದಿನ ವಿಡಿಯೋಗೋಸ್ಕರ ವಿಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.